ಎಲ್ಲರಿಗೂ ನಮಸ್ಕಾರ. ದಸರಾ ಶರನ್ನವರಾತ್ರಿಯಲ್ಲಿ ನಾವು ದೇವಿಗೆ ಎಷ್ಟು ಪ್ರಾಮುಖ್ಯತೆ ಕೊಟ್ಟು ಭಕ್ತಿಯಿಂದ ಪೂಜೆ ಮಾಡಿ ಮಡಿಲಕ್ಕಿನ ತುಂಬ್ತೀವಲ್ಲ, ಹಾಗೆ ಬನ್ನಿ ಮರಕ್ಕೆ ಕೂಡ ಅಂದರೆ ಶಮಿ ವೃಕ್ಷ ಅಂತೀವಲ್ಲ, ಉಡಿಯನ್ನ ತುಂಬ್ತಾರೆ, ಅಂದರೆ ಮಡ್ಲಕ್ಕಿನ ತುಂಬ್ತಾರೆ. ಮಡ್ಲಕ್ಕಿನ ಹೇಗೆ ತುಂಬಬೇಕು ಅನ್ನೋದು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ನಾನು ಬನ್ನಿ ಗಿಡಕ್ಕೆ ಪೂಜೆ ಮಾಡಿ ಈ ರೀತಿ ಉಡಿಯನ್ನೇ ಕಟ್ಟಿ ಬರೋದ್ರಿಂದ ಕೂಡ ನಿಮ್ಮ ಜಾತಕ ದೋಷಗಳೇನಾದರೂ ಇದ್ರೂ ಕೂಡ ನಿವಾರಣೆ ಆಗುತ್ತೆ. ಹಾಗೆ ನಿಮ್ಮ ಇಷ್ಟಾರ್ಥಗಳು ಏನಾದರೂ ಇದ್ರೂ ಕೂಡ ನೆರವೇರ್ತವೆ. ಮಡ್ಲಕ್ಕಿ ತುಂಬೋದಕ್ಕೆ ಬೇಕಾಗುವ ಸಾಮಗ್ರಿಗಳು ಏನೇನು ನೋಡೋಣ. ನೀವು ಪಕ್ಕದಲ್ಲಿ ಸೀರೆ ಅಂಗಡಿಗಳು ಮಾರ್ತಾ ಇರ್ತಾರಲ್ಲ, ಬಟ್ಟೆ ಅಂಗಡಿಗಳಲ್ಲಿ, ಅಲ್ಲಿ ಹೋಗಿ ನೀವು ದಟ್ಟಿ ಅಂತ ಕೇಳಿದ್ರೆ ಈ ರೀತಿ ಗಿಡಕ್ಕೆ ಉಡ್ಸೋದಕ್ಕೆ ಅಥವಾ ದೇವಿ ಗುಡಿ ತುಂಬೋದಕ್ಕೆ ಅಂದರೆ ಅವ್ರು ಕೊಡ್ತಾರೆ. ಗ್ರೀನ್ ಕಲರ್ ಅಥವಾ ಹರ್ಷಿನ ಕಲರ್ ಅಥವಾ ಕೆಂಪು, ಇವು ಮೂರು ಕಲರ್ ಇರ್ತಾವ. ನಿಮ್ಗೆ ಯಾವ್ದು ಬೇಕೋ ಅದು ಒಂದು ದಟ್ಟಿ ಅಂತ ಕೊಡ್ತಾರೆ, ಅದನ್ನ ತಗೋಬಹುದು. ಇಲ್ಲಾಂದ್ರೆ ಒಂದು ಬ್ಲೌಸ್ ಪೀಸ್ ತರ್ಬೋದು. ನೀವು ತರೋದೇ ಆದ್ರೆ ಕೆಂಪು ಅಥವಾ ಹಸಿರು ಅರ್ಶಿನ ಕಲರ್ ತಗೊಂಡ್ ಬನ್ನಿ. ಈ ಕಲರ್ ಅಷ್ಟು ನಮ್ಗೆ ಟೈಮ್ ಇಲ್ಲ ಅಂದ್ರೆ ಬ್ಲ್ಯಾಕ್ ಒಂದು ಬಿಟ್ಟು ನೀವು ಯಾವ್ದೇ ಕಲರ್ ಬ್ಲೌಸ್ ಇದ್ರೂ ತಗೋಬಹುದು. ಇನ್ನ ಕೆಲವು ಕಡೆ ಸೀರೆಯನ್ನು ಕೂಡ ಉಡಿ ತುಂಬ್ತಾರೆ. ನಮ್ ಕಡೆ ಆದ್ರೆ ಕೆಲವು ಕಡೆ ಸೀರೆನ ಏರ್ಸ್ಕೊಂಡು ಅದು ತಾವು ಉಟ್ಕೊಂತಾರೆ. ಒಂದು ಬ್ಲೌಸ್ ಪೀಸಲ್ಲಿ ಮಡ್ಲಕ್ಕಿ ತುಂಬಿ ಅಲ್ಲಿ ಗಿಡಕ್ಕೆ ಬಿಟ್ಟು ಬರ್ತಾರೆ. ನಿಮ್ಮ ಮನೇಲಿ ಯಾವ ರೀತಿ ಪದ್ಧತಿ ಇದ್ರೆ ಆ ರೀತಿ ಮಾಡ್ಕೊಂಡು ಹೋಗಿ. ಪದ್ಧತಿ ಇಲ್ದವರು ಅಟ್ಲೀಸ್ಟ್ ಪೂಜೆ ಮಾಡಿ ಒಂದು ಬ್ಲೌಸ್ ಪೀಸ್ ತಗೊಂಡ್ರೆ ಸಾಕು. ಬ್ಲೌಸ್ ಪೀಸಲ್ಲಿ ಫಸ್ಟ್ ನೀವು ಮನೆಯಲ್ಲೇ ಕಟ್ಕೊಂಡು ಹೋಗೋದಾತಂದ್ರೆ ಮನೆಯಲ್ಲಿ ಬಟ್ಟೆನ ಹಾಸ್ಬೇಕು, ಅಂದ್ರೆ ಬ್ಲೌಸ್ ಪೀಸನ್ನ ಹಾಸ್ಬೇಕು. ಫಸ್ಟಿಗೆ ನೀವು ಅರಿಶಿನ ಕುಂಕುಮ ಅದರಲ್ಲಿ ಹಾಕಬೇಕು. ಆಮೇಲೆ ಎರಡು ವೀಳ್ಯದೆಲೆ, ಎರಡು ಅಡಿಕೆನ ಇಡಬೇಕು. ಅದಾದ್ಮೇಲೆ ಒಂದು ಕೊಬ್ಬರಿ ಬಟ್ಲ, ಕೆಲವು ಕಡೆ ಎರಡೂನು ಇಡ್ತಾರೆ, ನಿಮ್ಮಲ್ಲಿ ಹೇಗಿದ್ರೆ ಹಾಗಿಡಿ, ನಾವಂತೂ ಒಂದೇನೆ ಇಡೋದು. ಹಾಗಾಗಿ ಒಂದು ಕೊಬ್ಬರಿ ಬಟ್ಲ, ಅದರಲ್ಲಿ ಎರಡು ಉತ್ತುತ್ತಿ, ಎರಡು ಅರ್ಶಿಣ ಕೊಂಬು, ಹಾಗೆ ಎರಡು ಕಲ್ಸಕ್ರೆ ತುಂಡು. ಇವು ಯಾವಾಗಲೂ ಮಡಿಲಕ್ಕಿಗೆ ತುಂಬಬೇಕಾದ ಮುಖ್ಯ ವಸ್ತುಗಳು. ಇದರಲ್ಲಿ ಏನಾದರೂ ಒಂದು ಇಲ್ಲ ಅಂದ್ರೂ ಕೂಡ ನಡೆಯುತ್ತೆ, ಏನು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಷ್ಟೆಲ್ಲ ಇಟ್ಟ ಮೇಲೆ ಅಕ್ಕಿನ ಕ್ಲೀನ್ ಮಾಡಿ, ಕ್ಲೀನ್ ಮಾಡಿದಾದ್ಮೇಲೆ ಐದು ಬೊಗ್ಸೆ ಈ ರೀತಿ, ಬೊಗ್ಸೆ ಅಂದರೆ ಇದಾಗುತ್ತೆ, ಸಾರಿ ಐದು ಇಡಿಕೆ, ಐದು ಇಡಿಕೆನ ಈ ರೀತಿ ಬ್ಲೌಸ್ ಪೀಸಲ್ಲಿ ಹಾಕಬೇಕು. ಆಮೇಲೆ ಐದು ಬಳೆನ ತಗೋಬೇಕು. ಬಳೆನ ಕಟ್ಟೋದಕ್ಕೆ ಒಂದು ಅದ್ರಲ್ಲಿ ತಗೊಳ್ಳಿ. ಬಳೆನ ಕೂಡ ಅದರಲ್ಲಿ ಇಡ್ತಾರೆ, ಬಳೆ ಅದರಲ್ಲಿ ಇಡಬೇಡಿ. ಈಗ ಈಗಂತೂ ಕೆಲವು ಕಡೆ ನಮ್ಮ ಕಡೆ ಎಲ್ಲ ಬಳೆ ಕಟ್ಟೋದಕ್ಕಂತಾನೆ ಒಂದು ಕೋಲ್ ಹಾಕಿರ್ತಾರೆ, ಅದಕ್ಕೆ ಕಟ್ಟಿ ಬನ್ನಿ. ನಿಮಗೆ ತಿಳಿದಷ್ಟು ದಕ್ಷಿಣೆನ ಇಟ್ಟು ಗಂಟನ್ನ ಹಾಕಬೇಕು. ಮೂರು ಗಂಟೆ ಹಾಕಿ ಗಿಡಕ್ಕೆ ಹೋದ್ಮೇಲೆ ಗಿಡಕ್ಕೆ ಪೂಜೆ ಮಾಡಿ ಉಡಿಯನ್ನ ಕಟ್ಟಬೇಕು. ಇವು ಕೆಲವು ಟೊಂಗೆಗಳೆಲ್ಲ ಬಂದಿರ್ತಾವಲ್ಲ ಮೇಲೆ, ಆ ಟೊಂಗೆಗೆ ಉಡಿಯನ್ನ ಕಟ್ಟಬೇಕು. ಇಲ್ಲ ಅಷ್ಟು ಪ್ಲೇಸ್ ಇಲ್ಲ ಅಂದ್ರೆ ನೀವು ಬನ್ನಿ ಮರದ ಮುಂದೆ ಇಟ್ಟರು ಕೂಡ ನಡೆಯುತ್ತೆ. ತುಂಬಿದಾದ್ಮೇಲೆ ಕಾಯಿ ಒಡೆದು ಮಂಗಳಾರತಿ ಮಾಡಿ ಅಕ್ಷತೆನ ಕೈಯಲ್ಲೇ ಇಟ್ಕೋಬೇಕು. ಇಟ್ಕೊಂಡು ನೀವು ಏನು ಇಷ್ಟಾರ್ಥದಿಂದ ಈ ಪೂಜೆನ ಮಾಡ್ತಾ ಇದ್ದೀರಲ್ಲ ಅದನ್ನ ಮನದಲ್ಲಿ ಸಂಕಲ್ಪ ಮಾಡಿಕೊಂಡು ಪ್ರದಕ್ಷಿಣೆ ಹಾಕಬೇಕು. ಗಿಡ ಸುತ್ತ ಹಾಕಿದ್ರೆ ತುಂಬಾ ಚೆನ್ನಾಗಿ. ಈ ಸಾರಿ ಹನ್ನೊಂದು ದಿನ ಬಂದಿರೋದ್ರಿಂದ ಹನ್ನೊಂದು ಪ್ರದಕ್ಷಿಣೆ ಹಾಕಿದ್ರೆ ತುಂಬಾ ಚೆನ್ನಾಗಿ. ಇಲ್ಲ ಅಷ್ಟು ಪ್ಲೇಸ್ ಇಲ್ಲ, ಜನ ಜಾಸ್ತಿ ಇದ್ರಂದ್ರೆ ನೀವು ಒಂಬತ್ತಾಗ್ಲಿ ಐದಾಗ್ಲಿ ಮೂರಾಗ್ಲಿ ಅಟ್ಲೀಸ್ಟ್ ಒಂದು ಪ್ರದಕ್ಷಿಣೆ ಆದ್ರೂ ಹಾಕ್ಲೇಬೇಕು. ನಿಮ್ಗೆ ಸುತ್ತ ತಿರುಗಕ್ಕಾಗಿಲ್ಲ ಅಂದ್ರೆ ನಿಂತಲ್ಲೇ ಕೂಡ ಪ್ರದಕ್ಷಿಣೆ, ನಿಮ್ ಸುತ್ತು ನಿಂತಲ್ಲೇ ಪ್ರದಕ್ಷಿಣೆ ಮಾಡ್ಕೊಂಡು ಅಕ್ಷತೆಯನ್ನ ಹಾಕಿ ನಮಸ್ಕಾರ ಮಾಡ್ಕೋಬೇಕು. ನೀವು ಹಬ್ಬದ ದಿನ ಪೂಜೆ ಮಾಡಿ ಉಡಿ ತುಂಬಿ ಬರೋದಾಗಿತ್ತಂದ್ರೆ ಬರುವಾಗ ಬನ್ನಿ ಪತ್ರೆಯನ್ನು ಕೂಡ ತಗೊಂಡು ಬನ್ನಿ. ಅದನ್ನ ಅವತ್ತು ಬಂಗಾರಕ್ಕೆ ಸಮವೆಂದು ಕೂಡ ಹೇಳ್ತಾರೆ. ಅದನ್ನ ತಗೊಂಡು ಬಂದು ನೀವು ಲಾಕರಲ್ಲಿ ಅಥವಾ ಬೀರ್ವ ಇರುತ್ತಲ್ಲ, ಅಲ್ಲಿ ನೀವು ಎಲ್ಲಿ ಜ್ಯುವೆಲರೀಸ್ ಕ್ಯಾಶ್ ಇಡ್ತಿರ್ತಾರಲ್ಲ ಆ ತ ಅಲ್ಲಿ ಈ ಪತ್ರಿನ ಇಟ್ಟರೆ ತುಂಬ ಚೆನ್ನಾಗಿ. ನಿಮ್ಗೆ ಹಾಗೆ ಇಟ್ಟರೆ ಅದು ಒಣಗಿಬಿಡುತ್ತಲ್ಲ, ಉದುರಿ ಬಿಡುತ್ತೆ, ಚೆನ್ನಾಗಿ ಕಾಣಿಸಂಗಿಲ್ಲ. ಹಾಗಾಗಿ ಒಂದು ಜ್ಯುವೆಲರಿ ಬಾಕ್ಸ್ ಯಾವುದಾದ್ರೂ ರಿಂಗ್ದಾಗಲಿ ಅಥವಾ ಏರ್ ರಿಂಗ್ದಾಗಲಿ ಯಾವುದಾದ್ರೂ ಒಂದು ಜ್ಯುವೆಲರಿ ಬಾಕ್ಸ್ ಇರುತ್ತಲ್ಲ, ಆ ಬಾಕ್ಸ್ ಒಳಗಡೆ ಈ ಪತ್ರಿನ ಹಾಕಿ ಎತ್ತಿಟ್ಬಿಡಿ. ನಾನು ಲಾಸ್ಟ್ ಇಯರ್ ಕೂಡ ಹೀಗೆ ಹೇಳಿದ್ದೆ, ನೀವು ಲಾಸ್ಟ್ ಇಯರ್ ತಂದಿಟ್ಟವರು ಅದನ್ನ ಯಾರು ತುಳಿದೇ ಇರುವಂಥ ಪ್ಲೇಸಿಗೆ ಹಾಕಿ ಇದನ್ನ ಆ ಪ್ಲೇಸಿಗೆ ಇಟ್ಟು ಪೂಜೆ ಮಾಡ್ಕೋಬೇಕು. ಇಲ್ಲ ನಮ್ಗೆ ಹಬ್ಬದ ದಿನ ಅನುಕೂಲ ಆಗೋದಿಲ್ಲ, ಯಾಕಂದ್ರೆ ದಸರಾ ಹಾಲಿಡೇಸ್ ಬಂದಿದಾವಲ್ಲ, ನಾವು ಊರಿಗೆ ಹೋಗ್ತಾ ಇರ್ತೀವಿ ಅನ್ನೋರು ಮಂಗಳವಾರ ಆಗಲಿ ಅಥವಾ ಶುಕ್ರವಾರ ಆಗಲಿ, ಅಷ್ಟಮಿ, ನವಮಿ, ದಶಮಿ ದಿನ ಕೂಡ ಕಟ್ಬೋದು. ಈ ಐದು ದಿನ ಕೂಡ ನಮಗೆ ಆಗೋದಿಲ್ಲ ಅನ್ಕೊಂಡ್ರೆ ಈ ನವರಾತ್ರಿಯಾಗ ಯಾವತ್ತಾದ್ರೂ ಒಂದು ದಿನ ಈ ರೀತಿ ಮಾಡ್ಕೊಂಡು ಬಂದ್ರೆ ತುಂಬಾ ಚೆನ್ನಾಗಿ.
ಯಾವತ್ತೂ ಕೂಡ
ನೀವು ಹಬ್ಬದ ದಿನ ಬಿಟ್ಟು ಬೇರೆ ದಿನ ಮಾಡ್ಬೇಕಾಯ್ತಂದ್ರೆ ಅವತ್ತು ಬನ್ನಿ ಪತ್ರಿ ತರಬಾರ್ದು, ಸುಮ್ಮನೆ ನಾವು ಪೂಜೆ ಮಾಡ್ಕೊಂಡು ಉಡಿಯನ್ನ ತುಂಬಿ ನಮಸ್ಕಾರ ಮಾಡ್ಕೊಂಡು ಬರಬೇಕು. ಈಗ ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೀನಲ್ಲ, ದಿನಾನೂ ಬನ್ನಿ ಗಿಡಕ್ಕೆ ಹೋಗಿ ಪೂಜೆ ಮಾಡುವವರು ಅವರು ಕೂಡ ಅಷ್ಟೇ ಲಾಸ್ಟ್ ದಿನ ಉಡಿಯನ್ನ ತುಂಬಬೇಕು. ಇದೇ ರೀತಿ ಮಾಡೋದ್ರಿಂದ ತುಂಬಾನೇ ಒಳ್ಳೆ ಫಲಗಳು ನಮಗೆ ಸಿಗ್ತವೆ.
ಈ ರೀತಿ.
ಭಾಳಷ್ಟು ಜನರಿಗೆ ಇದು ಗೊತ್ತಿಲ್ಲ, ಭಾಳ ಕಡೆ ಕೂಡ ಈ ಪೂಜೆ ಗೊತ್ತಿಲ್ಲ. ಹಾಗಾಗಿ ನಿಮಗೆ ತಿಳಿದಿರೋರಿಗೆ, ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ರಿಲೇಟಿವ್ಸ್ಗೆ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ಆ ದೇವಿಯ ಕೃಪಾ ಕಟಾಕ್ಷ ಕೂಡ ನಿಮಗೂ ಸಿಗುತ್ತೆ, ಅವ್ರಿಗೂ ಸಿಗುತ್ತೆ, ನಮ್ಮೆಲ್ಲರಿಗೂ ಸಿಗಬೇಕು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.